ನಿನ್ನೆ ನಮ್ಮ Lehar singh ಅವರು, ಮಾನ್ಯ ರಾಜ್ಯಸಭಾ ಸದಸ್ಯರು, ಮೇಲೆ ಒಂದು ಆಪಾದನೆಯನ್ನು ಮಾಡಿದ್ದಾರೆ. ನಮ್ಮಲ್ಲಿ ಏನು ಇದು CA sites ಇರ್ತವೆ, ಖರ್ಗೆ ಅವರಿಗೆ ಅಲಾಟ್ಮೆಂಟ್ ಮಾಡಿದ್ದಾರೆ ಅಂತ, ಅವರ ಸಿದ್ಧಾರ್ಥ ಎಜುಕೇಶನ್ ಟ್ರಸ್ಟ್ಗೆ. ಇವತ್ತು ಕನಿಷ್ಠ ಜ್ಞಾನ ಆದರೂ ಇವತ್ತು ದಿವಸ ಈ ನಮ್ಮ Lehar singh ಇರಬೇಕಾಗಿತ್ತು. ಸಿವಿಕ್ ಕಮ್ಯುನಿಟಿ ಸೈಟ್ಸು ಎದಕ್ಕಿರ್ತದೆ? Schools, hospitals, ITIs, petrol bunk, fire station, government offices, dormitories, apartments, ಈಗ ಒಂದು ವೈಡ್ ರೇಂಜ್ ಆಫ್ ಆಕ್ಟಿವಿಟಿ ಇದೆ. ಅದರ ಪ್ರಕಾರ ಇವತ್ತಿನ ದಿವಸ ಅವರಿಗೆ ಅಲಾಟ್ಮೆಂಟ್ ಮಾಡಿದೆ. ಅವ್ರ ಮಗ ಇವತ್ತಿನ ದಿವಸ ಅವರು I think IITನೋ IAS Rahulkharge ಅವರು ಅದನ್ನ is applied for research R&D centre of excellence and ಟ್ರೈನಿಂಗ್ಗೆ ಅವರು ಅಪ್ಲೈ ಮಾಡಿದ್ದಾರೆ. ತಪ್ಪೇನಿದೆ? ಒಬ್ಬ IIT IAS ITನೋ IAS ಆಗಿರುವಂಥವ್ರು is a very highly learned person. ಆಮೇಲೆ ಇದಕ್ಕೆ ನಾವು ಯಾವುದು ಕನ್ಸೆಷನ್ ಇರೋದಲ್ಲ. ಈ CA ಸೈಟ್ಸ್ಗೆ ನಾವು SC ST ಕೊಡ್ತೇವೆ. ನಾವು ಖರ್ಗೆ ಅವ್ರನ್ನ SC ST ನಾವು ತರ್ಲಕ್ಕೆ ಬಯಸುವುದಲ್ಲ, ಇದು ಅಬೌವ್. ಬಟ್ ಅವಕ್ಕೆ ಹೆಂಗೆ ಇದಕ್ಕೆ ಅಲಾಟ್ಮೆಂಟ್ ಮಾಡ್ತೀವಲ್ಲ ನಾವು, ಈಗ 2 ಎಕರೆ ಅಲಾಟ್ಮೆಂಟ್ ಮಾಡ್ತೀವಲ್ಲ, ಹಾಗೆ 75% concession SC ST entrepreneurs ಕೊಡ್ತೀವಿ ನಾವು. ಇಲ್ಲಿ CA site ನಲ್ಲಿ ಪ್ರಥಮ ಬಾರಿಗೆ ನಾವೇ ಸೇರಿಸಿದ್ದು 24.1%, ಮೊದಲು ಇರಲಿಲ್ಲ ಅದು. SC STಗೆ 24.1% ಕೊಡಬೇಕು ಅಂತೇಳಿ ಮತ್ತು ಅದು ನೋಟಿಫೈ ಮಾಡಿದೆ ಯಾವ್ಯಾವ ಸೈಟು SC STಗೆ ಅಂತ ಹೇಳಿ. ಇವತ್ತು apart from in general also you what qualified, ಅವರು ಅಪ್ಲೈ ಮಾಡಿದಾರೆ, ಆನ್ ಮೆರಿಟ್ ಕೊಟ್ಟಿದ್ದೀವಿ. ಅವ್ರಿಗೆ ಯಾವುದೇ ಒಂದು ರೂಪಾಯಿ ಸಬ್ಸಿಡಿ ನಾವು ಕೊಟ್ಟಿಲ್ಲ, ಅದಕ್ಕೋಸ್ಕರ ಕೊಡೋ ಪ್ರಶ್ನೆ ಬರಂಗಿಲ್ಲ. SC ST ಇಲ್ಲಿ CA sites ನಲ್ಲಿ there is no incentive concession. ಮತ್ತು ಈ Lehar singh ಹಿಂದೆ ಮಾತಾಡಬೇಕಾಗಿತ್ತು. ಇವ್ರು ಖರ್ಗೆ ಅವರು 5 ಎಕರೆ ತಗೊಂಡಿದ್ದಕ್ಕೆ ಅವ್ರಿಗೆ Lehar singh ಇಷ್ಟ ಹೊಟ್ಟೆ ಉರಿ ಆಗಿದೆ. ಚಾಣಕ್ಯ ಕೊಟ್ಟು 138 ಕೋಟಿ ರೂಪಾಯಿ, ಚಾಣಕ್ಯ ಯೂನಿವರ್ಸಿಟಿಗೆ 138 ಕೋಟಿ ರೂಪಾಯಿ ಅದಾಗ ಕೊಟ್ಟ 50 ಕೋಟಿ 137 ಕೋಟಿ ಲಾಸ್ ಆಗಿದೆ.
187.
ಅವಾಗ Lehar singh ಅವರನ್ನು ಕಣ್ಣಿಗೆ ಕಪ್ಪು ಬಟ್ಟೆ, ಕಿವಿಯಲ್ಲಿ ಅರಳಿ ಇಟ್ಕೊಂಡು ಕೂತಿದ್ರ. ಖರ್ಗೆ ಅವರ ಹತ್ರ ಅರ್ಧ ಅವರು ಸಿದ್ಧಾರ್ಥ ಟ್ರಸ್ಟ್ ರೆಪ್ಯೂಟೆಡ್ ಟ್ರಸ್ಟ್, ಅವರೇನಿಲ್ಲ ನಮ್ಮಲ್ಲಿ ಕನ್ಸೆಷನ್ ತಗೊಂಡಿಲ್ಲ, ಸಿವಿಕ್ ಕಮ್ಯುನಿಟಿ ಸೈಟ್ ತಗೊಂಡಿದ್ದಾರೆ. ಅಂದ್ರೆ ಏನಾಗ್ತಾ ಇದೆ, ಸುಮ್ ಸುಮ್ಮನೆ ಬಂದು ಕೊಡುವಂತ.